ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಏನ್ ದರಿದ್ರ ವ್ಯವಸ್ಥೆ ಇದು ಯಾವಾಗ ಸರಿ ಹೋಗುತ್ತೆ ಅಂತ ಗೊತ್ತಿಲ್ಲ.
ಮೆಟ್ರೋದಲ್ಲಿ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಇಲ್ಲ. ಮಹಿಳಾ ಕಾರ್ಮಿಕರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮತ್ತು ಅಶ್ಲೀಲ ಭಾಷೆಗಳಿಂದ ದೌರ್ಜನ್ಯ ಎಸಗಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದ ಮೇಲಧಿಕಾರಿಗಳ ವಿರುದ್ಧ ಗುಡುಗಿದ ಕರಾವಳಿ ಕನ್ನಡಿಗ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು.
ಏನ್ ದರಿದ್ರ ವ್ಯವಸ್ಥೆ ಇದು ಯಾವಾಗ ಸರಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಸಾಮಾನ್ಯ ನೌಕರನ್ನ ಕೆಲಸದಿಂದ ತೆಗೆದುಹಾಕುವಂತ ಕೆಲಸ ಮಾಡಿದ್ದಾರೆ. ಮೆಟ್ರೋದಲ್ಲಿ ಲೇಬರ್ಸ್ಗಳಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಪ್ಯಾಸೆಂಜರ್ಗಳಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಪಾಪಿ ಪರದೇಶಿ ಒಬ್ಬ ಆರ್ಡರ್ ಪಾಲನೆ ಮಾಡ್ತಾನೆ ನೋಡಿ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತೇಳಿ. ಏನ್ ದರಿದ್ರ ವ್ಯವಸ್ಥೆನ್ರಿ ಇದು ಯಾವಾಗ ಸರಿ ಹೋಗುತ್ತೆ ಅಂತ ಗೊತ್ತಿಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರವಿ ಶೆಟ್ಟಿ ಬೈಂದೂರು. ಸ್ನೇಹಿತರೆ, ಈ ಹಿಂದೆ metro ವಿಷಯದಲ್ಲಿ ನಾನು ಮಾತನಾಡಿದ್ದೆ. ಮೆಟ್ರೋದಲ್ಲಿ ಲೇಬರ್ಸ್ಗಳಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಮತ್ತೆ ಏನು ಪ್ಯಾಸೆಂಜರ್ಗಳಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಮತ್ತೆ ಏನು ಅಲ್ಲಿ ಬರುವಂತ ಒಬ್ಬ ರೈತನಿಗೆ ಹರಾಸ್ಮೆಂಟ್ ಆಗುತ್ತೆ, ಕೊಳೆ ಬಟ್ಟೆ ಹಾಕೋ ಬರೋಂಗಿಲ್ಲ. ಈ ರೀತಿಯ ಅಶಿಸ್ತುಗಳ ಬಗ್ಗೆ ನಾನು ಈ ಹಿಂದೆ ಮಾತನಾಡಿದ್ದೆ. ಮತ್ತೆ ಮಾನ್ಯ ಗೌರವಾನ್ವಿತ MD ಅವರಿಗೆ ನಾನು ಮನವಿಯನ್ನ ಮಾಡಿದ್ದೆ, ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು. ತಗೊಂಡಿದ್ದಾರೆ, ಮೊನ್ನೆ ರೈತನ ವಿಷಯದಲ್ಲಿ ತಗೊಂಡಿದ್ದಾರೆ. ಏನ್ ಕ್ರಮ ತಗೊಂಡಿದ್ದಾರೆ? ಅಲ್ಲಿ ಆರ್ಡರ್ ಮಾಡೋನ್ನ ಹಿಡಿದಿಲ್ಲ, ಆರ್ಡರ್ ಪಾಲನೆ ಮಾಡ್ತಾನಲ್ಲ ಪಾಪಿ ಪರದೇಶಿ ಒಬ್ಬ ಆರ್ಡರ್ ಪಾಲನೆ ಮಾಡ್ತಾನೆ ನೋಡಿ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತೇಳಿ. ಸಾಮಾನ್ಯ ನೌಕರನ್ನ ಕೆಲಸದಿಂದ ತೆಗೆದುಹಾಕುವಂತ ಕೆಲಸ ಮಾಡಿದ್ದಾರೆ, ಅವನ ಮೇಲೆ ಅವನ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಮೇಲೆ ಆರ್ಡರ್ ಮಾಡ್ತಾರಲ್ಲ, ಹೀಗೀಗೆ ಇರಬೇಕು, ಕೊಳೆ ಬಟ್ಟೆಯನ್ನ ಬಿಡುವ ಹಾಗಿಲ್ಲ, ಇಂಥವ್ರನ್ನ ಹೀಗೆ ಬಿಡುವಾಗಿಲ್ಲ, ಹೀಗೆ ಇರಬೇಕು, ಶ್ರೀಮಂತರಾಗಿರ್ಬೇಕು, ತುಂಡೊಳಗೆ ತೊಟ್ಕೊ ಬರ್ಬೇಕು. ಅಲ್ಲ, ಅದಿಲ್ಲ ಅನ್ಸುತ್ತೆ, ಸಾರಿ, ನಾನು ಚೂರು ಹೇಳ್ತಾ ಹೇಳ್ತಾ ಓವರ್ ಆಗಿ ಹೇಳ್ಬಿಟ್ಟೆ. ಸೊ ಈ ಆರ್ಡರ್ ಮಾಡ್ತಾನಲ್ಲ, ಆರ್ಡರ್ ಮಾಡೋದನ್ನ ಮೊದಲು ಹಿಡಿಬೇಕು. ಆರ್ಡರ್ ಮಾಡುವಂತ ಅಲ್ಲಿಯ ಅಧಿಕಾರಿಗಳನ್ನು ಯಾರನ್ನು ಕೂಡ ಸಸ್ಪೆಂಡ್ ಮಾಡುವಂತ ಒಂದು ಶಕ್ತಿ ನಮ್ಮ ಅಧಿಕಾರಿಗಳಿಗೆ ಇಲ್ಲದೆ ಇರುವಂತದ್ದು, ನಮ್ಮ ಇಲಾಖೆಗಳಿಗೆ ಇಲ್ಲದೆ ಇರುವಂತದ್ದು ಮರ್ಯಾದೆ ಪ್ರಶ್ನೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಮಾನ್ಯ MD ಸಾಹೇಬ್ರೆ, ನಿಮಗೆ ಈ ಹಿಂದೆ ಕೂಡ ನಾನು ಒಂದು ಮನವಿಯನ್ನ ಮಾಡ್ತೀನಿ, ಅದಕ್ಕೆ ಹಿಂಬರವನ್ನ ಕೊಡಬೇಕನ್ನುವಂತ ಒಂದು ಸೌಜನ್ಯ ಕೂಡ 7 ದಿನಗಳಲ್ಲಿ ಅದಕ್ಕೆ ಒಂದು ಹಿಂಬರಹ ಕೊಡಬೇಕು. ಏನ್ ಕ್ರಮ ತಗೊಂಡಿದ್ರಿ ಅಥವಾ ಏನು ತಗೊಳಕ್ ಆಗಿಲ್ಲ, ನನ್ನ ಹತ್ರ ಅದು ಆಗಲ್ಲ ಅಂತ ಆದ್ರೂ ಅದು ಹಿಂಬರ ಕೊಡಬೇಕು, ಅದು ನಿಮಗಿಲ್ಲ. ಒಂದು ಮಹಿಳೆ ಮೇಲೆ, ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿಸ್ತಾ ಇದ್ದಾನೆ, ಅಶ್ಲೀಲವಾಗಿ ಮಾತನಾಡ್ತಾನೆ, ಅವಾಚ್ಯವಾಗಿ ಮಾತನಾಡ್ತಾನೆ ಅಂತ ಮಹಿಳೆಯರು ನಿಮಗೆ ದೂರನ್ನ ಕೊಡ್ತಾರಲ್ಲ, ಅದ್ರ ಬಗ್ಗೆ ನಾನು ನಿಮ್ಮ ಗಮನವನ್ನ ಸೆಳಿತೀನಲ್ಲ, ಯಾಕೆ ನಿಮ್ಗೆ ಗೊತ್ತಾಗಿಲ್ವಾ? ರವಿ ಶೆಟ್ಟರ್ ಕೆಟ್ಟ ಮಾತಲ್ಲಿ ಮಾತಾಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು, ಒಳ್ಳೆ ಮಾತಲ್ಲಿ ಅರ್ಥ ಆದ್ರೆ ಅರ್ಥ ಆಗಲ್ವಾ?
ಅದೇ ನಿಮ್ಮನೆ ಹೆಣ್ಣು ಮಕ್ಕಳನ್ನ ಯಾರು ರೇಗಿಸಿದ್ರೆ ನೀವು ಬಿಡ್ತೀರಾ? ಅಥವಾ ನಿಮ್ಮೆಲ್ಲರೆಲ್ಲರೂ ಹೀಗೆ ಈ ತರ ಆಗ್ತಾ ಇದೆ, ನಮ್ಮನೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದೆ ಅಂದ್ರೆ ನೀವು ಬಿಡ್ತೀರಾ? ಇಲ್ದಿದ್ ಕಾನೂನು ಹಾಕೊಂಡು ಮಧ್ಯರಾತ್ರಿಲಿ ಹೋಗಿ ಕೇಸ್ ಮಾಡಿಸ್ತೀರಾ? ಯಾಕೆ ಇವನ ಮೇಲೆ ಕೇಸ್ ಮಾಡಿಲ್ಲ? ಇವನೇನ್ ನಿಮ್ ರಿಲೇಷನ್? ಗಜೇಂದ್ರ ಎಂಬ ವ್ಯಕ್ತಿ ನಿಮ್ಮ ರಿಲೇಷನ್ನ? ನಿಮಗೆ ನೆಂಟ ಆಗ್ಬೇಕಾ? ಏನಾಗ್ಬೇಕು ನಿಮಗೆ? ಯಾಕಾಗಿ ಅವನ ಮೇಲೆ ಇಲ್ಲಿವರೆಗೆ ಕ್ರಮ ತಗೊಂಡಿಲ್ಲ? ಯಾಕೆ ಅಮಾನತಲ್ಲಿಟ್ಟಿಲ್ಲ? ಅಮಾನತಲ್ಲಿಟ್ಟು ತನಿಖೆ ನಡೆಸಿಲ್ಲ? ತನಿಖೆ ನಡೆಸಿದ ವರದಿಯನ್ನ ಯಾಕೆ ಕೊಟ್ಟಿಲ್ಲ ನಮ್ಗೆ? ಸಾಮಾನ್ಯ ಒಬ್ಬ ಕಾಮನ್ ಮ್ಯಾನ್ ಆಗಿ ನಿಮ್ಮ ಹತ್ರ ವರದಿಯನ್ನ ಕೇಳುವ, ನಿಮ್ಮ ಹತ್ರ ಮಾಹಿತಿಯನ್ನ ಕೇಳುವ ಹಕ್ಕು ನನಗಿದೆ. ಈ ಸಂವಿಧಾನದಲ್ಲಿ, ಈ ಪ್ರಜಾಪ್ರಭುತ್ವದಲ್ಲಿ ನನಗಿದೆ. ನೀವ್ ಯಾಕೆ ಕೊಟ್ಟಿಲ್ಲ ಅಂದ್ರೆ ಇದರಲ್ಲಿ ನಿಮ್ಮ ಕೈವಾಡ ಏನಾದ್ರೂ ಇದೆಯಾ ಅಥವಾ ನಿಮ್ಮ ರಿಲೇಷನ್? ನನಗೆ ಸ್ಪಷ್ಟಪಡಿಸಿ. ಮೊದಲು ಮೆಟ್ರೋದಲ್ಲಿ ಬರೀ ಹಿಂದಿಯವ್ರನ್ನೇ ತುಂಬಿಟ್ಕೊಂಡಿದ್ದೀರಿ, ಪೂರ್ತಿ ಹಿಂದಿಯವ್ರನ್ನೇ ತುಂಬಿಟ್ಕೊಂಡಿದ್ರೆ ಕನ್ನಡಿಗರಿಗೆ ಕೆಲಸನೇ ಇಲ್ಲ. ನೀವು ಸೆಕ್ಯೂರಿಟಿಯಿಂದ ಹಿಡಿದು ಎಲ್ಲದರಿಂದ ಹಿಡಿದು ಎಲ್ಲರನ್ನು ಹಿಂದಿಯವ್ರನ್ನ ತುಂಬಿಟ್ಕೊಂಡಿದ್ದೀರಿ. ಅದರಲ್ಲೂ ಯಾವನೋ ಒಬ್ಬ ಬಂದು, ಯಾವನೋ ಒಬ್ಬ ಹೊರ ರಾಜ್ಯದಿಂದ ಬಂದಂತ ವ್ಯಕ್ತಿ, ದುರುಳ, ಎಲ್ಲರೂ ಕೆಟ್ಟವರಿರಲ್ಲ, ಅವನೊಬ್ಬಂಗೆ ಹೇಳ್ತಾ ಇದ್ದೀನಿ, ಯಾರು ಕೆಟ್ಟದ್ ಮಾಡ್ತಾರೋ ಅವನಿಗೆ ಹೇಳ್ತಾ ಇದ್ದೀನಿ. ಗಜೇಂದ್ರ ಅನ್ನುವ ವ್ಯಕ್ತಿ ಹುಡುಗಿದ ಅದು ಚಂದ ಇದೆ, ಹುಡುಗಿದ ಇದು ಚಂದ ಇದೆ, ಹಿಂದಿಂದ ಚೆನ್ನಾಗ್ ಕಾಣ್ತೀಯಾ, ಮುಂದಿಂದ ಚೆನ್ನಾಗ್ ಕಾಣ್ತೀಯಾ ಅಂತ ಹೇಳ್ತಾನೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡಿದ್ರೆ ಇವತ್ತಿನವರೆಗೆ ನೀವು ಅದ್ರ ಬಗ್ಗೆ ಆಕ್ಷನ್ ತಗೊಳಕ್ಕಾಗಿಲ್ಲ ಅಂತ ಹೇಳಿದ್ರೆ ಅಸಮರ್ಥ ಅಧಿಕಾರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೊದಲು ಎಂಕ್ವೈರಿ ಆಗ್ಬೇಕಾಗಿದ್ದು ನಿಮ್ಮ ಮೇಲೆ ಮಿಸ್ಟರ್ ಮಹೇಶ್, ಮಿಸ್ಟರ್ MD ಅವರೇ, ಮಹೇಶ್ವರ್ ಅವರೇ, ನಿಮ್ಮ ಮೇಲೆ ತನಿಖೆ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾಕೆ ನೀವು ಈ ರೀತಿಯಾಗಿ ಧೋರಣೆಗಳನ್ನ ತಾಳ್ತಾ ಇದ್ದೀರಾ? ಕನ್ನಡಿಗರ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಹೆಣ್ಣು ಮಕ್ಕಳ ಮೇಲೆ ನಿಮ್ಗೆ ಯಾವುದೇ ರೀತಿಯ ಕಾಳಜಿಗಳಿಲ್ವಾ? ನಿಮ್ಮ ನೌಕರರ ಮೇಲೆ ಕಾಳಜಿ ಇಲ್ವಾ? ಒಬ್ಬ ಅಸಂಬದ್ಧವಾಗಿ ನಡ್ಕೊಳ್ತಾನೆ, ಅವನ ಹೆಣ್ಣು ಮಕ್ಕಳು ಅವನು ಹೇಳ್ದಂಗೆ ಕೇಳಿಲ್ಲ ಅಂತ ಹೇಳಿದ್ರೆ ತೆಗೆದು ಅಲ್ಲಿಂದ ಇಲ್ಲಿಗೆ ಎತ್ತಾಕ್ತಾನೆ, ಅವರಿಗೆ ಕಿರುಕುಳಗಳನ್ನ ಕೊಡ್ತಾನೆ, ತೊಂದರೆಗಳನ್ನ ಮಾಡ್ತಾನೆ ಅಂತ ಹೇಳಿದ್ದೆ ಹೋದಾದ್ರೆ ನೀವು ಅವ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ ಅಂತ ಹೇಳಿದ್ದೆ ಹೋದಾದ್ರೆ ನಿಮ್ಮ ಇನ್ನೆಷ್ಟು ನೀವು ಮಟ್ಟಕ್ಕೆ ಇಳಿದಿರಬಹುದು. ಏನ್ ಲಂಚ ಕೊಟ್ಟು ನಾವು ಏನಾದ್ರು ಬಂದ್ ನಿಮ್ಮ ಹತ್ರ ಕೆಲ್ಸಕ್ಕೆ ತೆಗಿಬೇಡಿ ನನ್ನನ್ನ, ಕೆಲಸದಿಂದಲೇ ಇಟ್ಕೊಳ್ಳಿ ಅಂತ ಏನಾದ್ರು ಲಂಚ ಕೊಟ್ನ? ಅಥವಾ ನೀವು ಸಮರ್ಥತೆ ಇಲ್ಲದ, ಆ ಸಮರ್ಥತೆ ಇಲ್ಲದ ಅಧಿಕಾರಿನ ನೀವು? ನಿಮ್ಮ ಮೇಲೆ ಒಬ್ಬ IAS ಅಧಿಕಾರಿ ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಮಗೆ ಬಹಳಷ್ಟು ಗೌರವ ಇರ್ತದೆ. ಆ ಗೌರವಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ನಡ್ಕೊಂಡಿರ್ತೀರಿ ನೀವು. ಇದೆಲ್ಲ ಸೂಕ್ಷ್ಮ ವಿಷಯಗಳು. ತಕ್ಷಣ ಅಂದ್ರೆ ಬರೀ ಅರ್ಧ ಗಂಟೆಯಲ್ಲಿ ಅದರ ಬಗ್ಗೆ ನಿಮ್ಗೆ ಕ್ರಮ ತಗೋಬೇಕಿತ್ತು. ಯಾಕೆ ನಾನು ಅವ್ರನ್ನೆಲ್ಲ ಕರ್ಕೊಂಡು ಮಾಧ್ಯಮದ ಮುಂದೆ ಕೂರ್ಸ್ಕೋಬೇಕಿತ್ತ? ಆ ಹೆಣ್ಣು ಮಕ್ಕಳನ್ನ ಮಾಧ್ಯಮದ ಮುಂದೆ ಕೂರಿಸ್ಕೊಂಡು ಈ ರೀತಿ ಮಾಡಿದ್ರು, ಇದಕ್ಕೆ ಸಪೋರ್ಟ್ ಮಹೇಶ್ವರ್ ಅವರು ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೇಕಿತ್ತ? ಅವಾಗ ನೀವು ಓಡ್ ಬರ್ತಿದ್ರೇನೋ, ಅರ್ಧ ಗಂಟೆ ಒಳಗಡೆ ಅದನ್ನ ಸರಿ ಮಾಡ್ತಾ ಇದ್ರೇನೋ. ನಾನು ನಿಯತ್ತಿಂದ ನಿಮಗೆ ಪತ್ರ ಬರ್ದಿದ್ ಗೊತ್ತಾಗಿಲ್ವಾ? ಕಾನೂನುಬದ್ಧವಾಗಿ ನಾನು ಪತ್ರ ಬರ್ದಿದ್ನಲ್ಲ, ಅದು ನಿಮಗೆ ಗೊತ್ತಾಗಿಲ್ವಾ? ಯಾಕೆ ನೀವು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ? ಒಬ್ಬ ಮಹಿಳೆಯರ ಮೇಲೆ, ಇದ್ದ ಬದ್ದ ಹೆಣ್ಣು ಮಕ್ಕಳ ಮೇಲೆ ಅವ್ರಿಗೆ ಅವನು ಹೇಳಿದ ರೀತಿ ನಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಚ್ಯೂಚ್ಯವಾಗಿ ನಡ್ಸ್ಕೊಂಡು ಕಾರ್ಮಿಕರನ್ನ ಹೀಯಾಳಿಸ್ತಾ ಇರುವಂತ ಒಬ್ಬ ಅಧಿಕಾರಿ ಮೇಲೆ ಸರಿಯಾದ ಆಕ್ಷನ್ ತಗೊಳಕ್ಕಾಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾಕೆ ಬೇಕು ಆ ಸೀಟು ಮಿಸ್ಟರ್ ಮಹೇಶ್ವರ್ ಅವರೇ? ನಿಮ್ಗೆ ಯಾಕೆ ಸೀಟ್ ಬೇಕು? ಅದು ರಾಜೀನಾಮೆ ಕೊಡಿ, ಬೇರೆಯವ್ರಿಗೆ ಕೊಡಿ, ಕೆಲಸ ಮಾಡ್ತಾರೆ ಬೇರೆ, metro MD ಆಗಿ ಬೇರೆಯವ್ರ ಕೆಲಸ ಮಾಡ್ತಾರೆ, ನೀವು ರಾಜೀನಾಮೆಯನ್ನ ಕೊಡಿ. ನಿಮ್ಮ ರಾಜೀನಾಮೆ ಆಗ್ಲೇಬೇಕು. ಯಾಕೆಂದ್ರೆ ನೀವು ಅಸಮರ್ಥರಿದ್ದೀರಿ, ಸಮರ್ಥರಿಲ್ಲ. ಸಮರ್ಥರಿದ್ದಿದ್ದೆ ಹೋದಾದ್ರೆ ಅದ್ರ ಬಗ್ಗೆ ತಕ್ಷಣ ಆಕ್ಷನ್ ತಗೋಬೇಕಿತ್ತು.
ಎರಡು ಜನ ಹೋಮ್ ಗಾರ್ಡ್ಸ್ ಕರೆದ್ರಂತೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ರಂತೆ, ಅವ್ರನ್ನ ಕರೆದ್ರಂತೆ, ಎಂಕ್ವೈರಿ ಮಾಡಿ ಇಲ್ಲ ಏನು ಇಲ್ಲ ಅಂದ್ರಂತೆ, ಮತ್ತೆ ಬಿಟ್ಬಿಟ್ರಂತೆ. ಬೇರೆಯವ್ರನ್ನ ಎಂಕ್ವೈರಿ ಮಾಡಿದಿರಾ? ಬೇರೆಯವ್ರನ್ನ ಎಂಕ್ವೈರಿ ಮಾಡಿದಿರಾ ನೀವು? ನಿಮ್ಮ PA ಅವ್ರ ಹತ್ರ, ನಿಮ್ಮ ಆಪ್ತ ಸಹಾಯಕರ ಹತ್ರ ನಾನು ಎಲ್ಲ ಮಾಹಿತಿಯನ್ನು ಕೊಟ್ನಲ್ಲ, ನಿಮಗೊಂದು ಕಾಂಟ್ಯಾಕ್ಟ್ ಲೈನಿಗೆ ತಗೊಳ್ಳಿ ಅಥವಾ ನಿಮ್ಮ ಇದು ಕೊಡಿ ಅಂದ್ರೆ ಕೊಡಲ್ವಲ್ಲ ಅವರು. ಏನ್ ಮಾಡ್ತಾ ಇದ್ದೀರಿ? ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನೀವಿರೋಂಥದ್ದು ತೆರಿಗೆ ಹಣದ ಸಂಬಳ ತಗೊಳ್ತಾ ಇದ್ದೀರಿ. ಜನರ ತೆರಿಗೆ ಹಣ ನೀವು ತಗೊಳ್ತಾ ಇದ್ದಾಗ ನೀವು ಜನರಿಗೆ ಸರಿಯಾಗಿ ನಡ್ಕೊಳ್ಳೇಬೇಕು. ಮಹಿಳೆಯರಿಗೆ ರಕ್ಷಣೆ ಇಲ್ಲ ನಿಮ್ಮ ಮೆಟ್ರೋದಲ್ಲಿ, ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ನಿಮ್ಮ ಮೆಟ್ರೋದಲ್ಲಿ ಅಂತ ಹೇಳಿದ್ದೆ ಹೋದಾದ್ರೆ ನಮ್ಮ metro ಅಂತ ಹೇಳ್ಕೊಳ್ಳಕ್ಕೆ ನಮಗೆ ಬೇಸರ ಆಗುತ್ತೆ, ಹೆಮ್ಮೆ ಆಗಬೇಕು ನಮಗೆ. ಆಕ್ಚುಲಿ ಇದು ನಮ್ಮ metro ಅಂತ ಹೇಳ್ಕೊಳ್ಳಕ್ಕೆ ಹೆಮ್ಮೆ ಆಗೋ ರೀತಿ ನಡೆಸ್ಕೋಬೇಕಾದ ನೀವು ಬೇಸರ ಆಗೋ ರೀತಿಯಲ್ಲಿ ನಡ್ಕೊಳ್ತೀರಿ. ಸ್ಕ್ಯಾನರ್ ಸರಿ ಇಲ್ಲ ಅಂತ ಹೇಳ್ತಾರೆ, ಸ್ಕ್ಯಾನ್ ಸರಿ ಮಾಡಲ್ಲ ಅಂತ ಹೇಳ್ತಾರೆ, ಇಷ್ಟೆಲ್ಲ ದೂರ ಬರ್ತಾ ಇದೆ. ಯಾಕೆ ಮಹೇಶ್ವರ್ ಅವರೇ ನೀವು ಬಂದ ನಂತರ ಬರ್ತಾ ಇದೆ ಈ ರೀತಿ? ಮತ್ತೆ ವಿಸಿಡಮ್ ಸೆಕ್ಯೂರಿಟಿ ಅವರು ಕಾರ್ಮಿಕರ ಹತ್ರ ಏನೇನ್ ಬರ್ಸ್ಕೊತಾ ಇದ್ದಾರೆ ಅಂತ ನೋಡಿದಿರ ನೀವು? ನನಗೆ ಕರ್ನಾಟಕದಲ್ಲಿ ಕನ್ನಡಿಗ ಒಬ್ಬ ಸೆಕ್ಯೂರಿಟಿ ಬಂತು ಅಂತ ಹೇಳ್ಬಿಟ್ಟು ಬಹಳ ಖುಷಿ ಪಟ್ಟೆ ನಾನು. ಅದು ಸೆಕ್ಯೂರಿಟಿ ಅದು ಏನ್ರಿ, ಅದರ ಲೀಸ್ಟ್ ಅಲ್ಲಿ ಏನ್ರಿ, ಅದು ಫಾರ್ಮ್ ಅಲ್ಲಿ ಅವ್ರ ಹತ್ರ ಸೈನ್ ಮಾಡಿಸ್ಕೋತಾರಲ್ಲ, ಕಾನೂನು ಬದ್ಧವಾಗಿದೆಯೇನ್ರಿ ಅದು? ಅದನ್ನ ಯಾಕ್ರಿ ನೀವು ಚೆಕ್ ಮಾಡಲ್ಲ? ಕಾರ್ಮಿಕರನ್ನ ಯಾಕ್ರಿ ನೀವು ಗಣನೆಗೆ ತಗೊಳಲ್ಲ? ಕಾರ್ಮಿಕರು ಮತ್ತೆ ಅದೇ ಕಾರ್ಮಿಕರನ್ನ ನಿಮ್ಮವ್ರು ಹಾಕೊಂಡು ಅವಳು ಹಂಗಿದ್ದಾಳೆ, ಅಲ್ಲಿ ದಪ್ಪ ಇದೆ, ಇಲ್ಲಿ ದಪ್ಪ ಇದೆ, ನಾಚಿಕೆ ಆಗಲ್ವಾ? ಒಬ್ಬ ಅಧಿಕಾರಿ ಅಂತ ಇದು ಮಾಡಿದ ಅಧಿಕಾರಿ ಮೇಲೆ ನೀವು ಇಲ್ಲಿವರೆಗೂ ನೀವು ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ತೀರಲ್ಲ, ಎಷ್ಟು ಬೇಸರ ಆಗುತ್ತೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.